Prajwal revannaಗೆ ಜೀವನ ಪರ್ಯಂತ ಜೈಲುವಾಸ ಶಿಕ್ಷೆ. ಅತ್ಯಾಚಾರ ಎಸಗಿದ ಪ್ರಜ್ವಲ್ಗೆ ಜೀವನ ಪರ್ಯಂತ ಸೆರೆವಾಸ. ಪ್ರಜ್ವಲ್ಗೆ ಸಜಾಬಂದಿ ಕೈದಿ ನಂಬರನ್ನ ನೀಡಿದ್ದಾರೆ ಜೈಲು ಅಧಿಕಾರಿಗಳು. ಜೈಲಿನಲ್ಲಿ prajwal revanna ಅಪರಾಧಿ ಸಂಖ್ಯೆ 15528 15528 ನಂಬರನ್ನ ನೀಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳು ನೀಡಿದ್ದಾರೆ. ಇಲ್ಲಿವರೆಗೂ ವಿಚಾರಣಾಧೀನ ಕೈದಿಯಾಗಿದ್ದ ಪ್ರಜ್ವಲ್ ಶಿಕ್ಷೆ ಪ್ರಕಟ ಹಿನ್ನೆಲೆಯಲ್ಲಿ ಸಜಾ ಕೈದಿ ನಂಬರನ್ನ ನೀಡಿರುವುದು ಅಧಿಕಾರಿಗಳು. ಸೊ ಇಲ್ಲಿವರೆಗೂ ಏನ್ ನಂಬರ್ ಇತ್ತು ಅದು ವಿಚಾರಣಾಧೀನ ಕೈದಿ, ಅಂದ್ರೆ ಇನ್ನು ವಿಚಾರಣೆ ನಡೀತಾ ಇದೆ ಅಂತ. ಅಪರಾಧಿ ಅನ್ನೋದಕ್ಕೂ ಆರೋಪಿ ಅನ್ನೋದಕ್ಕೂ ವ್ಯತ್ಯಾಸ ಇದೆಯಲ್ಲ, ಅದೇ ತರವಾಗಿ. ಸೊ ಇದೀಗ ನಿನ್ನೆ ತೀರ್ಪೆಲ್ಲ ಪ್ರಕಟ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಇದೀಗ ಬೇರೆ ನಂಬರನ್ನ ನೀಡಲಾಗಿದೆ. ಸಜಾ ಬಂದಿ ಕೈದಿ ನಂಬರನ್ನ ಜೈಲು ಅಧಿಕಾರಿಗಳು ನೀಡಿದ್ದಾರೆ. ಜೈಲಿನಲ್ಲಿ prajwal revanna ಅಪರಾಧಿ ಸಂಖ್ಯೆ 15528. ಸಂಸದ ಆಗಿದ್ದಾತ, ಸಂಸದನಾಗಿ ಹೆಸರು ಮಾಡಬೇಕಾಗಿದ್ದಾತ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯೋದ್ರ ಜೊತೆಗೆ ಕೈದಿ ನಂಬರ್ ಹಾಕೊಂಡು ಓಡಾಡಬೇಕಾದ ಪರಿಸ್ಥಿತಿಗೆ ಬಂದು ತಲುಪಲಾಗಿದೆ. ಅದಕ್ಕೆ ಕಾರಣ ಆತನೇ ಹೊರತು ಇನ್ಯಾರೂ ಅಲ್ಲ. ತನ್ನದೇ ದುರಹಂಕಾರ, ತನ್ನದೇ ದರ್ಪ, ತನ್ನದೇ ವ್ಯಾಮೋಹ, ತನ್ನದೇ ಬುದ್ಧಿ, ವಕ್ರ ಬುದ್ಧಿ ಇವತ್ತು ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಶಿಕ್ಷಾ ಪ್ರಕಟ ಆದಂಥ ಹಿನ್ನೆಲೆಯಲ್ಲಿ ಸಜಾ ಕೈದಿ ನಂಬರನ್ನು ನೀಡಲಾಗಿದೆ. ಸೊ ನೀವೆಲ್ಲ ಸಿನಿಮಾದಲ್ಲಿ ನೋಡಿರ್ತೀರಾ ಯಾವ ರೀತಿಯಾಗಿ ಜೈಲಲ್ಲಿ ಕೈದಿಗಳಿಗೆ ಬಟ್ಟೆ ಕೊಟ್ಟಿರ್ತಾರೆ, ಅದರಲ್ಲಿ ನಂಬರ್ ಇರುತ್ತೆ ಅಂತ. ಸೇಮ್ ಇಲ್ಲೂ ಕೂಡ ಅದೇ ರೀತಿಯಾಗಿ ಇದೀಗ ವಿಚಾರಣಾಧೀನ ಕೈದಿ ಅಂತ ಏನಿತ್ತು ಆ ನಂಬರ್ ಏನಿತ್ತು ಅದನ್ನು ಬದಲು ಮಾಡಿದ್ದಾರೆ. ಸಜಾ ಕೈದಿ ನಂಬರನ್ನು ಅಧಿಕಾರಿಗಳು ನೀಡಿದ್ದಾರೆ. ಅಲ್ಲಿಗೆ ಒಂದು ದಿನ ಕಳೀತು. ನಿನ್ನೆ ತೀರ್ಪು ಪ್ರಕಟ ಆಗಿದ್ದು, ನಿನ್ನೆ ಇಡೀ ರಾತ್ರಿ ಕಳೆದು ಇವತ್ತು ಬೆಳಗ್ಗೆ ಶುರು ಆಗಿದೆ. ಇದೀಗ ಕೈದಿ ನಂಬರನ್ನು ಅಧಿಕಾರಿಗಳು ನೀಡಿದ್ದಾರೆ. ಜೈಲಿನಲ್ಲಿ ಸದ್ಯ ಪ್ರಜ್ವಲ್ ಚಿಂತಾಕ್ರಾಂತರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಯಾಕಂದರೆ ಈ ಥರದೊಂದು ಗರಿಷ್ಠ ಶಿಕ್ಷೆ ವಿಧಿಸ್ತಾರೆ, ಈ ಥರದೊಂದು ಗರಿಷ್ಠ ಶಿಕ್ಷೆಗೆ ತಾನು ಒಳಗಾಗಬೇಕಾಗತ್ತೆ ಅಂತ ಭಾವಿಸಿರ್ಲಿಲ್ಲ ಅಂತ ಕಾಣುತ್ತೆ. ಅಧಿಕಾರ ಇರೋರಿಗೊಂದು ಹಮ್ಮು ಇರುತ್ತೆ, ಬಿಮ್ಮೂನು ಇರುತ್ತೆ, ದುರಹಂಕಾರನೂ ಇರುತ್ತೆ, ದರ್ಪನೂ ಇರುತ್ತೆ. ಎಂಥದ್ದೇ ಕೇಸ್ ಆದ್ರೂ ನಾವು ಹೊರಗಡೆ ಬರ್ಬೋದು, ನಾವು ಏನು ಬೇಕಾದರೂ ಮಾಡಬಹುದು ಅನ್ನೋದೊಂದು ಇರುತ್ತೆ. ಇವರ ಫ್ಯಾಮಿಲಿಯ ಒಂದಷ್ಟು ವೀಡಿಯೋಸ್ಗಳು ಈ ಹಿಂದೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಯಾವ್ಯಾವ ದುರಹಂಕಾರದ ಮಾತುಗಳು, ಒಂದು ಕಾರ್ನ ವಿಚಾರದಲ್ಲಿ ಏನೇನಾಗಿ ಹೋಗಿತ್ತು, ಎಲ್ಲವೂ ಇದೀಗ ಈ ಸ್ವರೂಪದಲ್ಲಿ ಉತ್ತರ ಸಿಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ, ಜನಸಾಮಾನ್ಯರಲ್ಲಿ ಹುಟ್ಕೊಳ್ತಾ ಇದೆ. ಎಲ್ಲವೂ ನೆಟ್ಟಗಿದ್ದಿದ್ರೆ ಈತನನ್ನ ಆ ಕ್ಷೇತ್ರದ ಜನಗಳ ಆರಿಸಿ ಗೆಲ್ಸಿದ್ರಲ್ಲ, ಸಂಸದನಾಗಿ ಕೂರ್ಸಿದ್ರಲ್ಲ, ಆ ನಿಯತ್ತು ಅನ್ನೋದು ಈ ಮನುಷ್ಯನಿಗಿದ್ದಿದ್ರೆ ಇವತ್ತು ಅದೇ ಕ್ಷೇತ್ರದ ಬಗ್ಗೆ, ನಮ್ಮ ಇಡೀ ರಾಜ್ಯದ ಬಗ್ಗೆ, ಕುಂದುಕೊರತೆಗಳ ಬಗ್ಗೆ ಧ್ವನಿಯಾಗಬಹುದಿತ್ತು ಈ ವ್ಯಕ್ತಿ.
ಸಂಸತ್ನಲ್ಲಿ ನಿಂತು ಮಾತನಾಡಬಹುದಿತ್ತು ಈ ವ್ಯಕ್ತಿ ಆ ಘನತೆಯನ್ನು ಉಳಿಸ್ಕೊಂಡಿದ್ದಿದ್ರೆ. ಆದರೆ ಈತನ ವಕ್ರ ಬುದ್ಧಿಗೆ ಇವತ್ತು ಜೈಲಲ್ಲಿ ಕೂರಬೇಕಾದ ಪರಿಸ್ಥಿತಿ ಬಂದಿದೆ. ಹೇಳ್ಕೊಳ್ಳೋದಕ್ಕೆ ಈತನೇ ಚಿಕ್ಕ ವಯಸ್ಸು ನಂದು ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಅತಿಯಾಗಿ ಮೆರೆದಂಥ ಕಾರಣಕ್ಕೆ ಇವತ್ತು ಈ ಪರಿಸ್ಥಿತಿ ಬಂದು ಒದಗಿರೋದು. ಶಿಕ್ಷೆ ಪ್ರಕಟ ಆದಂಥ ಹಿನ್ನೆಲೆಯಲ್ಲಿ ಚಿಂತಾಕ್ರಾಂತನಾಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸಹಜವಾಗೇ ಇದ್ದೇ ಇರುತ್ತಲ್ವ, ಅಯ್ಯೋ ನಾನು ಸಂಸದನಾಗೇ ಇದ್ದಿದ್ರೆ ಮುಂದೆ ಮತ್ತೆ ಎಲೆಕ್ಷನಿಗೆ ನಿಂತ್ಕೋಬೋದಿತ್ತು, ಗೆಲ್ಬೋದಿತ್ತು, ಆಡಳಿತ ನಂದೇ ಇರ್ತಾ ಇತ್ತು ಅಂತೆಲ್ಲ. ಆದರೆ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಿದ್ರಲ್ಲ, ನೋವು ಅನುಭವಿಸಿದ್ರಲ್ಲ, ಮರ್ಯಾದೆಗೆ ಅಂಜಿ ಕೆಲವರು ಪ್ರಾಣ ಕಳ್ಕೊಳ್ಳೋದಕ್ಕೆ ಅಂತ ಹೊರಟಿದ್ರಲ್ಲ, ಕೆಲವರ ಸಂಸಾರದಲ್ಲಿ ಬಿರುಗಾಳಿ ಎದ್ದಿತ್ತಲ್ಲ, ಶಾಪ ಹಾಕಿದ್ರಲ್ಲ, ಅದೆಲ್ಲವೂ ಒಟ್ಟಿಗೆ ಇದೀಗ ಅನುಭವಿಸುವಂತೆ ಮಾಡಿದೆ. ಸೊ ಕೋರ್ಟ್ನಲ್ಲಾದಂಥ ಬೆಳವಣಿಗೆಗಳು ಎಲ್ಲರೂ ನೋಡಿದ್ದಾಗಿದೆ. ರೇಪಿಸ್ಟ್ ಅಂತ ಪಟ್ಟ ಬಂದಾಗಿದೆ. ರೇಪಿಸ್ಟ್ಗೆ ಜೀವಾವಧಿ ಶಿಕ್ಷೆಯೂ ಕೂಡ ವಿಧಿಸಿ ಆಗಿದೆ. ಇದೀಗ ಮುಂದಿನ ಕಾರ್ಯಗಳು ಹೇಗೊಬ್ಬ ನಾರ್ಮಲ್ ಖೈದಿಯನ್ನು ಟ್ರೀಟ್ ಮಾಡ್ತಾರೋ ಹಾಗೆ ಈತನನ್ನು ಕೂಡ ಟ್ರೀಟ್ ಮಾಡಬೇಕು. ಯಾಕಂದರೆ ಸೆಲೆಬ್ರಿಟಿಯೋ ಅಥವಾ ರಾಜಕಾರಣಿಯೋ ಅನ್ನುವಂಥ ಕಾರಣಕ್ಕೆ ಈತರಿಗೆ ರಾಜಮರ್ಯಾದೆ ಕೊಡಬಾರ್ದು. ನ್ಯಾಯ ಅನ್ನೋದು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡುತ್ತೆ, ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ ಆಗಿರತ್ತೆ. ಸೊ ಈ ಥರದೊಂದು ದೊಡ್ಡ ಶಿಕ್ಷೆ ಕೊಟ್ಟಂಥ ಸಂದರ್ಭದಲ್ಲಿ ಈತನನ್ನು ಹೇಗೆ ನೋಡ್ಕೊಳ್ಬೇಕು, ಖೈದಿಗಳನ್ನು ಹೇಗೆ ನೋಡ್ಕೊಳ್ತಾರೋ ಹಾಗೇ ನೋಡ್ಕೊಳ್ಬೇಕು. ಅದೇ ರೀತಿಯಾಗಿ ಇದೀಗ ಈತನಿಗೆ ಸಜಾಬಂದಿ ಖೈದಿ ನಂಬರನ್ನು ನೀಡಿದ್ದಾರೆ ಜೈಲು ಅಧಿಕಾರಿಗಳು. ಇನ್ನು ಕಾನೂನು ಹೋರಾಟವನ್ನು ಮಾಡೋದಕ್ಕೆ ಆಪ್ಷನ್ಸ್ ಇದೆ. ಕಾನೂನು ಹೋರಾಟವನ್ನು ಮಾಡಿದಾಗ ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.